Hi friends.
Hi guys, welcome back to my new solo versus squad game play video. ಇವತ್ತೊಂದು ಇದು ವಿಡಿಯೋ ತುಂಬ ಸ್ಪೆಷಲ್ ಆಗುತ್ತೆ ಗೈಸ್. ಯಾಕಂದರೆ ಯಾಕಂದರೆ ಮುಂದೆ ಹೇಳ್ತೀನಿ ಗೈಸ್. ನೀವು ಫಸ್ಟ್ ಆಫ್ ಆಲ್ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡ್ಕೊಳ್ಳಿ. ಒಂದು ಒಳ್ಳೆ ಬೀಜಮಿಂದ ಎಂಟ್ರಿ ಕೊಡೋಣ. ಹಾಂ, ಸಾಕು ಸಾಕು, ಎರಡು ಮೂರು ಸ್ಕ್ವಾಡ್ ಹೇಳ್ತಾ ಇದ್ದಾವೆ. ಇಲ್ಲ ಗನ್ ತೊಗೊಂಡಿಲ್ಲ ಅಂದ್ರೆ ನಂಗೆ ಮತ್ತೆ ಲಾಬಿ ಕಳಿಸ್ತಾರೆ ಅವರು. ಫಸ್ಟಾಗಿ ಒಂದು ಯಾವುದಾದ್ರೂ ಶಾರ್ಟ್ ರೇಂಜ್ ಗನ್ ಸಿಗಬೇಕು. ಅರೆ, ನನ್ನ ಫೇವ್ರೇಟ್ ಗನ್ ಕಾಣಿಸ್ತಾ ಇದೆ. ಅರೆ, ದೋಗುಲಿ ಸಿಕ್ತು. ಆಯ್ತು, ಈಗ ನಮಗೆ ಲಾಬಿ ಕಳಿಸೋರು ಯಾರೂ ಹುಟ್ಟಿಲ್ಲ, ಹುಟ್ಟೋದು ಇಲ್ಲ. ನಾವೇ ಈಗ ಲಾಬಿ ಕಳಿಸ್ತೀವಿ ಎಲ್ಲರಿಗೆ, ಯಾರ್ಯಾರು ಕಾಣ್ತಾರೆ ಅವ್ರಿಗೆ. ಅರೆ, ಇಲ್ಲೊಬ್ಬ ಇದ್ದಾನೆ. ಅರೆ, ಎಸ್ಕೇಪ್ ಆದ್ನಲ್ಲ ಅವನು, ಅಲ್ಲಿ ಓಡೋಗ್ತಾವನೆ. ಅವನೇ ಅಲ್ಲ, ಅವಳೇ ಇದ್ದಾಳೆ. ಅಕ್ಕ ಅಕ್ಕ ಓಡೋಗ್ತಾಳೆ. ಅಕ್ಕಗೆ ಒಂದು ಹೆಡ್ ಶಾಟ್ ಹಾಕೋಣ. ಅರೆ, ಯಾಕೋ ಹೆಡ್ ಕನೆಕ್ಟ್ ಆಗ್ತಿಲ್ಲ, ಸುಮ್ಮ ಬಾಡಿ ಇಳಿಸ್ಬಿಡೋಣ, ಇಲ್ಲಾಂದರೆ ಅಕ್ಕ ನಮಗೆ ಲಾಬಿ ಕಳಿಸ್ತಾಳೆ. ಅಕ್ಕ ಫಿನಿಶ್ ಆದರು ಅಕ್ಕನಿಗೋಸ್ಕರ ಅಣ್ಣ ಬರ್ತಾನೆ ಇರ್ತಾನೆ ನೋಡಿ. ಈಗ ಅಣ್ಣ ಹೊಂಟಿರ್ತಾನೆ ನೋಡಿ, ಕಾಣಿಸ್ತಾನೆ ಈಗ ಅಣ್ಣ. ಬಾ ಬಾ ಅಣ್ಣ, ಎಲ್ಲಿದ್ದು ಕಾಣಿಸ್ತಾ ಇಲ್ಲ? ಹಾಂ, ಹೊಂಟು ನೋಡಿ ಅಣ್ಣ. ಗೊತ್ತು, ಇಂಥ ಅಕ್ಕದರಿದ್ದಲ್ಲಿ ಅಣ್ಣ ಭೀ ಇರ್ತಾನೆ ಅಂತ ಗೊತ್ತು. ಈಗ ಅಣ್ಣ ಕೂಡ ಪಾಪ ಲಾಬಿ ಕಳ್ಸೋಣ, ಇಲ್ಲಾಂದರೆ ಅಕ್ಕ ಫೀಲ್ ಆಗ್ತಾಳೆ. ಅಕ್ಕ ಕೂಡ ಬಾ ಬಾ ಅಣ್ಣ. ಹಾಂ, ಅಣ್ಣ ಕೂಡ ಲಾಬಿಗೆ ಹೊಂಟಿದ್ದಾನೆ. ಅಕ್ಕ ಫೀಲ್ ಆಗೋಕ್ಕೆ ಹೋಗ್ಬೇಡ, ನಿಮ್ಮ ಟೀಮ್ ಪೂರ ಬರುತ್ತೆ ಅನ್ಕೋತೀನಿ ಗೈಸ್. ಇದು ಸೋಲೋ ವರ್ಸಸ್ ಸ್ಕ್ವಾಡ್ ಆಡ್ತಿರೋದು. ನೀವು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಇನ್ನೊಂದು ಸರ್ತಿ ಹೇಳ್ತೀನಿ, ಯಾಕಂದರೆ ತುಂಬ ಕಷ್ಟಪಟ್ಟು ಈ ವಿಡಿಯೋ ಮಾಡಿದ್ದೀನಿ. ಎಡಿಟ್ ಕನ್ನಡ ಕಮ್ಯುನಿಟಿಯಲ್ಲಿ ವ್ಯೂಸೇ ಬರ್ತಾಯಿಲ್ಲ ಗೈಸ್. ಎಸ್ ವಿಡಿಯೋ ಯಾವ ಥರ ಬೇಕು ಯಾವ ಥರ ವಿಡಿಯೋ ಮಾಡ್ತಾಯಿದ್ದೀನಿ. ಇಲ್ಲಿ ಒಳಗಡೆ ಫೈಟ್ ಆಗ್ತಿದೆ ಅನ್ಕೋತೀನಿ. ಅರೆ, ಇವ್ನು ಬ್ಯಾಗ್ ಓಪನ್ ಮಾಡಿ ಲೂಟ್ ಮಾಡ್ಕೋತಾವನೆ. ಬಿತ್ತು ಹೆಡ್ ಶಾಟ್. ಇನ್ನೂ ಟೀಮ್ ಇಲ್ಲೇ ಇದೆ ಗೈಸ್. ಮೊದಲು ನಾವು ಚೆಕಪ್ ಮಾಡ್ಕೋಬೇಕಿಲ್ಲ ಅಂದರೆ ಬರ್ತಾರೆ ಹಿಂದ್ಗಡೆನೇ. ಇಲ್ಲೇ ಇದೆ ಇವ್ರ ಸ್ಕ್ವಾಡ್. ಇಲ್ಲೊಬ್ಬನಿಗೆ ನೋಡಿದ್ದೀನಿ ಗೈಸ್. ಹಾಂ, ಇಲ್ಲಿ ಫೈಟಿಂಗ್ ಕೂಡ ನಡೀತಾ ಇದೆ ನೋಡಿ. ಹಾಂ, ಇಲ್ಲಿದ್ದಾನೆ. ಹಾಂ, ಈ ಹೆಡ್ ಶಾಟ್ ಬಿತ್ತು ಇವನಿಗೆ ಕೂಡ. ಅಲ್ಲಿ ಇನ್ನೊಬ್ಬ ಎದುರುಗಡೆ ಇದ್ದಾನೆ. ನಾವು ಹಿಂದ್ಗಡೆ ಹೋಗೋಣ ಗೈಸ್, ಯಾಕಂದರೆ ಅವರು ಒಂದು ಟೀಮ್ ಬಂದರೆ ಹೇಳೋಕ್ಕಾಗಲ್ಲ. ರೇ, ಅವನೇನು ಆ ಥರ ಓಡೋಗ್ತವನೆ? ಯಾರಿಗೋ ನೋಡಿದಾನೆ ಅನಿಸುತ್ತೆ. ನಾವು ಈ ಕಡೆಯಿಂದ ಹೋಗೋಣ. ಅರೆ ಬೇಡ, ಈ ಕಡೆಯಿಂದ ಹೋಗೋಣ, ನೋಡೋಣ ಏನಾಗುತ್ತೆ ಅಂತ. ಅರೆ, ಇಲ್ಲ ಲ್ಯಾಂಡ್ಮೈನ್ ಎಲ್ಲ ಇದೆ. ಲ್ಯಾಂಡ್ಮೈನ್ ತೊಗೊಂಡು ಇಲ್ಲಿ ತೊಗೊಂಡು ಇಲ್ಲೇ ಇಡೋಣ. ಅರೆ, ಅವನು ಎಳಿತಾ ಇದ್ದಾನೆ, ಇಲ್ಲೇ ಇದ್ದಿರ್ಬೇಕು ಗೈಸ್. ಇವನು ಒನ್ ಟ್ಯಾಪ್, ಇವನಿಗೆ ದೋಗಲಿಂದ ಒನ್ ಟ್ಯಾಪ್ ಇತ್ತು. ಇನ್ನೂರು ಟೀಮ್ ಕೂಡ ಇಲ್ಲೇ ಇರುತ್ತೆ ಗೈಸ್. ಅರೆ, ಲ್ಯಾಂಡ್ಮೈನ್ ಡ್ಯಾಮೇಜ್ ಬಿತ್ತು ನೋಡಿ. ನಾವು ಅನ್ನಾಗಳೇ ಲ್ಯಾಂಡ್ಮೈನ್ ಇಟ್ಟಿದ್ವಲ್ಲ, ಅವನಿಗೆ ತ್ರಿಬಲ್ ಒನ್ ಏನೋ ಡ್ಯಾಮೇಜ್ ಬಿದ್ದಿದೆ ಗೈಸ್. ಇದು ಹಾಕೋಣ, ಸಾಯ್ತಾನೆ.
ಅರೆ ಈ ನನ್ನ ಮಗ ಬಂದು ಕಿಲ್ ಚೋರ್, ಒಂದು ಬುಲೆಟ್ ಹೊಡೆದು ಕಿಲ್ ಚೋರ್ ಮಾಡಿದಾನೆ ಈ ನನ್ನ ಮಗ. ಇವನಿಗೆ ಬಿಡಲ್ಲ ಗೈಸ್, ಇವನಿಗೆ ಬಿಡಲ್ಲ. ಇವ ಒಂದು ಬುಲೆಟ್ ಹೊಡೆದು ಕಿಲ್ ಚೋರ್ ಮಾಡ್ತೀನಿ ನಿಂದರು. ಇವನು ಕೂಡ ನಾಲ್ಕಾದ್ನು. ಇನ್ನು ಇವ್ರ ಟೀಮ್ ಇಲ್ಲೇ ಇದೆ ಅನ್ಕೋತೀನಿ ಗೈಸ್. ಒಳಗಡೆ ಸೌಂಡ್ ಹೊಂಟಿದೆ, ನೋಡೋಣ ಒಳಗಡೆ ಹೋಗಿ. ಬನ್ರು ಬನ್ರು. ಹಾಂ ಇಲ್ಲೇ ಇದ್ದಾರೆ ಗೈಸ್. ಅರೆ ಅರೆ ಇಬ್ಬರು ಇದ್ದಾರೆ. ಎಲ್ಲಿದೆ ಎಸ್ಕೇಪ್ ಆಗಬೇಕಿಲ್ಲ ಅಂದರೆ ಅವರು ನಮ್ಮ ಲೂಟ್ ಬಾಕ್ಸಿಗೆ ಬೀಳಿಸ್ತಾರೆ. ಒನ್ ವಿ ಫೋರ್ ಅಂದರೆ ಈಸಿ ಅಲ್ಲ ಗೈಸ್. ಓ ಮೊದಲು ಎಸ್ಕೇಪ್ ಆಗ್ಬೇಕು ಇಲ್ಲಿಂದ. ಒಂದು ಹಿಂದ್ಗಡೆನೇ ಹೊಂಟಿದ್ದಾನೆ ಅನಿಸುತ್ತೆ. ಹೊಂಟಿದ್ದಾನೇನು ಬಂದನು. ಇವನಿಗೆ ಹೆಡ್ ಶರ್ಟ್ ಬಿತ್ತು. ಇನ್ನೊಬ್ಬ ಇರ್ತಾನೆ, ಈ ಕಡೆಯಿಂದ ಹೋಗೋಣ ನಾವು ಜಲ್ದಿ. ಅವ್ನು ಹಿಂದ್ಗಡೆ ಇಲ್ಲಿದೆ ಇದ್ದಿರ್ಬೇಕು ಗೈಸ್. ಇಲ್ಲಿ ಹೋಗ್ತಿರ್ತಾನೆ ಈಗ. ಹಾಂ ಇನ್ನೂ ಇಲ್ಲೇ ಇದ್ದಾನೆ. ಇವನಿಗೆ ಕೊಡೋಣ ಗೈಸ್. ಅರೆ ಒಂದು ಬುಲೆಟ್ ಕನೆಕ್ಟ್ ಐತಿ, ಇನ್ನೂ ಒಂದು. ಹಾಂ ಅವ್ನು ಕೂಡ ನಾಲ್ಕು. ಏನು ಈ ಕನ್ನಡ ಪ್ಲೇಯರ್ಗೆ ಹೊಡೆಯೋದು ಅಷ್ಟು ಈಸಿ ಅಂದ್ಕೊಂಡಿದ್ದಾರೆ ಇವರು. ಇವ್ರಿಗೆ ಗೊತ್ತಿಲ್ಲ ಇನ್ನ ಇಲ್ಲಿ. ನಿಮ್ಗೇನೋ ವೀಡಿಯೋ ಸ್ಪೆಷಲ್ ಇರುತ್ತೆ ಅಂತ ಹೇಳಿದೆ ಅಲ್ಲ ಗೈಸ್. ಇವತ್ತು ನನ್ನ ಬರ್ತಡೇ ಇದೆ ಗೈಸ್. ಈ ವಿಡಿಯೋಕ್ಕಾದರೂ ಸಪೋರ್ಟ್ ಮಾಡಿ, ಈ ವಿಡಿಯೋಕ್ಕಾದರೂ ಒಂದು ಫೈವ್ ಹಂಡ್ರೆಡ್ ಲೈಕ್ ಮಾಡಿ ಗೈಸ್, ಸಾಕು. ಇವನಿಗೆ ಅರೆ ಹೆಡ್ ಶಾಟ್. ಇನ್ನೂ ಏನೋ ಹೇಳ್ತಾ ಇದ್ದೀನಿ, ಇವನು ನಡ್ಬರ್ಕೊಂಡಿದ್ದಾನೆ. ಇವನಿಗೆ ಹೊಡೆದು. ಇವತ್ತು ನನ್ನ Birthday ಗೈಸ್. ವಿಡಿಯೋ ಯಾವಾಗ ಬರುತ್ತೆ ಗೊತ್ತಿಲ್ಲ. ಇಪ್ಪತ್ತೆರಡು ತಾರೀಕಂತೂ ನನ್ನ ಬರ್ತಡೇ ಇದೆ. ಇವತ್ತೇ ಆದಷ್ಟು ವೀಡಿಯೋ ಬಿಡೋಕೆ ಟ್ರೈ ಮಾಡ್ತೀನಿ. ಅರೆ ಇಲ್ಲೊಬ್ಬ ಇದ್ದಾನೆ ಡಮ್ಮಿ, ಇವನಿಗೆ ಹೊಡೆದು ಹೇಳ್ತೀನಿ. ಅರೆ ಗ್ಲೂವಾಲ್ ಹಾಕೊಂಡನಲ್ಲ. ಅರೆ ಅರೆ ಟ್ರೋಗನ್ ಹಿಂದೆ ಎಸ್ಕೇಪ್ ಆಗ್ಬೇಕು ಗೈಸ್. ಸುತ್ತಮುತ್ತ ಎಲ್ಲ ಜನ ಎನಿಮೀಸ್ ಇದ್ದಾರೆ. ಅರೆ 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 ಇನ್ನೂ ಒಂದು ಬುಲೆಟ್ ಹಿಡಿದಿದ್ರೆ ನಾನು ಲಾಬಿಗೆ ಹೋಗ್ತಿದ್ದೆ. ಇಲ್ಲಿ ಮೊದಲು ಮೆಡಿಕೇಟ್ ಫುಲ್ ಮಾಡ್ಕೊಳ್ಳೋಣ. ಮೆಡಿಕೇಟ್ ಫುಲ್ ಆಯಿತು. ಇಲ್ಲಿ ಇರೋದು ಅಷ್ಟು ಒಳ್ಳೇದು ಅನಿಸಲ್ಲ ಗೈಸ್. ನಾನು ಎಸ್ಕೇಪ್ ಆಗ್ತೀನಿ. ಅರೆ ಇವನಿಗೆ ಹೆಡ್ ಶಾಟ್. ಅರೆ ಇದೇನೋ ದೋಗುಲಿ, ನನ್ನ ಹತ್ರ ಇದ್ರ ಸ್ಕಿನ್ ಇಲ್ಲ ಗೈಸ್. ರೀಕಾಲ್ ಆಗ್ತದೆ ಅದಕ್ಕೆ. ಫೈನಲಿ ಹೊಡೆದ್ವಿ. ಇಲ್ಲಿಂದ ಎಸ್ಕೇಪ್ ಆಗಬೇಕು ಗೈಸ್. ಇಲ್ಲಿ ತುಂಬ ಎನಿಮೀಸ್ ಇದ್ದಾರೆ ಅನಿಸುತ್ತೆ. ಮೊದಲೇ ಇವತ್ತು ನನ್ನ ಬರ್ತಡೇ ಇದೆ. ಈ ಮ್ಯಾಚ್ ಹೇಗಾದರೂ ಮಾಡಿ ಲಾಸ್ಟ್ ತನಕ ಎಲ್ಲ ಬೊಯ್ಯ ಹೊಡೆದು ವೀಡಿಯೋ ಬಿಡಬೇಕು. ಹೋಗೋಣ ಇಲ್ಲಿಂದ ಎಸ್ಕೇಪ್ ಆಗೋಣ ಗೈಸ್. ಆ ಮನೆ ಒಳಗಡೆ ಹೋಗಿ ಕುಂದ್ರೋಣ. ಈಗ ಹೇಗೋ ಜೂನ್ ಇಲ್ಲೇ ಇದೆ. ರೇ ಜೂನ್ ಆ ಕಡೆ ಬಿತ್ತು ಗೈಸ್. ಈ ಕಿಲ್ ಚೋರಿ ಮಾಡ್ಕೆ ತಳಗೆ ಹೋಗ್ಬಿಡೋಣ ಗೈಸ್. ಮತ್ತೆ ನಾವು ಕಿಲ್ ಕೂಡ ಬಂತು. ಅಲ್ಲಿನೂ ಇನ್ನೂ ಎನಿಮೀಸ್ ಇದ್ದಾರೆ ಅನಿಸುತ್ತೆ. ಇವ್ರು ಇಲ್ಲೇ ಇರ್ಲಾಕ ನಾವು ಎಸ್ಕೇಪ್ ಆಗೋಣ ಗೈಸ್. ಕೆಳಗಡೆ ಹೋದ್ವಿ ಅನ್ಕೋ ಲಾಸ್ಟ್ ತನಕ ಆದರೂ ಹೋಗ್ತೀವಿ, ಇಲ್ಲೇ ಇದ್ದರೆ ಮುಗೀತು. ಮಾತೊಳಗಡೆನೆ ಹನ್ನೊಂದು ಕಿಲ್ ಹೊಡೆದೆ ಗೈಸ್. ನಿಮ್ಗೆ ಈ ವಿಡಿಯೋ ಒಳಗಡೆ ಒಂದು ಚಾಲೆಂಜ್ ಕೊಡ್ತೀನಿ ಗೈಸ್. ಈ ವಿಡಿಯೋ ಒಳಗಡೆ ಎಷ್ಟು ಟೀಮ್ ವೈಪೌಟ್ ಅನ್ಸಿದ್ದೀನಿ ಈ ಗೇಮ್ ಒಳಗಡೆ ಕಮೆಂಟ್ ಮಾಡಿ ಗೈಸ್. ಕಮೆಂಟ್ ಮಾಡಿದ್ರೆ ಯಾರು ಕರೆಕ್ಟಾಗಿ ಕಮೆಂಟ್ ಮಾಡ್ತೀರಿ ಅವ್ರಿಗೆ ಒಂದು ರಿಡೀಮ್ ಕೋಡ್ ಕೊಡ್ತೀನಿ ಗೈಸ್. ನೀವು ಕರೆಕ್ಟಾಗಿ ಕಮೆಂಟ್ ಮಾಡಿ ನೋಡೋಣ. ಅಲ್ಲೊಬ್ನಿ ನಾಲ್ಕು ಮಾಡ್ತೀವಿ ಗೈಸ್. ಅರೆ ಹಾಂ ಕಿಲ್ ಕೂಡ ಬಂತು. ಸೆವೆಂಟಿ ತ್ರೀ ಡ್ಯಾಮೇಜ್ ಎಲ್ಲಿ ಬಿತ್ತು ಮತ್ತು ಎಲ್ಲಿ ಲ್ಯಾಂಡ್ಮೈನ್ ಇಟ್ಟಿದ್ದೇವೋ ಏನೋ ಸುದ್ದಿ ಗೊತ್ತಿಲ್ಲ ಗೈಸ್. ಇಲ್ಲೊಬ್ಬ ಇದಾನೆ ಅನಿಸುತ್ತೆ ಎಲ್ ಶೇಪ್ ಒಳಗಡೆ. ಹಾಂ ಬಂದನು ನೋಡಿ. ಅರೆ ಅರೆ ಫುಲ್ ಡ್ಯಾಮೇಜ್. ಅರೇ ಒಂದು ಬುಲೆಟ್ ಉಳ್ಕೊಂಡು ಇದು ಬಿಡೋಣ ಗೈಸ್. ಇದು ಬಿಟ್ಟರೆ ಸಾಯ್ತಾನೆ ಅನಿಸುತ್ತೆ. ಎರಡಿದ್ದಾವೆ, ಒಂದಕ್ಕೆ ಸತ್ನವನು. ಟೋಟಲ್ ತರ್ಟೀನ್ ಕಿಲ್ಸ್ ಆಗುತ್ತೆ ಗೈಸ್. ಅದೊಂದು ಹಿಡ್ದು ಬಾಬಾ ತರ್ಟೀನ್ ಕಿಲ್ಸ್ ಕೂಡ ಆಯಿತು. ಇನ್ನೂ ಇಲ್ಲಿ ಎನಿಮೀಸ್ ಮೇಲ್ಗಡೆಯಿಂದ ಹೊಂಟಿರ್ತಾರೆ. ಗ್ಲೂವಾಲ್ ಹಾಕೋಣ ಒಂದು. ಅರೆ ಅವನು ಯಾವ ನಮಗೆ ಸ್ಕೋಪ್ ಹಾಕಿದಾನೆ ಅನಿಸುತ್ತೆ. ಈ ಏನು ಅಷ್ಟು ಈಜಿ ಅಂದ್ಕೊಂಡಿದ್ದಾರೆ ಅವ್ರು ನನಗೆ ಹೊಡೆಯೋದು. ಇವತ್ತು ಅಂಥದ್ರಲ್ಲಿ ಬೇರೆ ನನ್ನ ಬರ್ತಡೇ ಬೇರೆ ಇದೆ. ಅವರು ಮತ್ತೆ ಸತ್ತರು ಅವರು.
ಇನ್ನೇಗೆ ಎಲ್ಲ ಇವ್ನಿಗೆ ಹೊಡೆದ್ವಿ, ಮತ್ತೆ ಬಂದು ಲೂಟ್ ಮಾಡ್ಕೋತಾವನಲ್ಲ ಇವನು. ಇವನು ಹೆಡ್ ಶಾಟ್ ಕನೆಕ್ಟ್ ಆಯಿತು ಗೈಸ್ ಇವನಿಗೆ. ಹಾಂ, ಫೋರ್ ಮೆಂಬರ್ಸ್ ಉಳಿದಿದ್ದಾರೆ ಇನ್ನು. ಹಾಂ, ಇನ್ನೂ ತ್ರೀ ಮೆಂಬರ್ಸ್. ಮತ್ತೆ ರಿವೈವ್ ಕೊಟ್ಟನು ಅನ್ಸುತ್ತೆ ಗೈಸ್ ಯಾರೋ. ಅವ್ನು ಬರ್ತಿರ್ಬೇಕು ಗೈಸ್ ಈಗ ಜೂನ್ ಒಳಗಡೆಯಿಂದ. ಅವನಿಗೆ ತೊಗೋಣ ಮೊದಲು. ಇಷ್ಟು ಕಷ್ಟಪಟ್ಟು ಹೊಡಿತಾ ಇದ್ದೀನಿ, ಅವನು ಹೋಗಿ ರಿವೈವ್ ಕೊಡ್ತಾ ಹೋದಾನೆ. ಏನಾದ್ರು ಟುಂಗ್ ಟುಂಗ್ ಸೌರ್ ಇದ್ದಾನೆ ಅನ್ಸುತ್ತೆ ಗೈಸ್. ಹಾಂ, ಇಲ್ಲೇ ಬಾ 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 ಬಾ, ಇಲ್ಲೇ ಹೊಂಟಿದ್ದಾನೆ ಗೈಸ್ ಅವನು ಕೂಡ. ಇದು ಸ್ಕಾರ್ ರಿಕ್ವೆಲ್ ಆಗುತ್ತೆ. ಒಂದು ಕನೆಕ್ಟ್ ಆಗಿದೆ ಟ್ವೆಂಟಿ ಫೈದು. ಇವ್ರು ಯಾಕೋ ಇಲ್ಲಿ ಟೀಮ್ ಪೂರ ಹೊಂಟಿದೆ ಅನ್ಸುತ್ತೆ ಗೈಸ್. ಮೊದಲು ನಾವು ಈ ಮನೆಯಿಂದ ಲೊಕೇಶನ್ ಚೇಂಜ್ ಮಾಡಿಬಿಡ್ಬೇಕು ನಾವು ಜಲ್ದಿ. ಎಲ್ ಶೇಪ್ ಮನೆಗೆ ಹೋಗೋಣ ಗೈಸ್. ಬನ್ರೋ ಈಗ ಬನ್ರೋ, ಇಲ್ಲೇ ಇದ್ದೀನಿ ಬನ್ನಿ. ನಿಮಗೊಂದು ಹೊಡೆದ್ರೆ ಟೀಮ್ ವೈಪೌಟ್ ಆದರೆ ಬುಯ್ಯ ಆಗುತ್ತೆ. ಹಂಗೂ ಬರ್ತಡೇ ದಿನ ಬುಯ್ಯ ಮಾಡಿದ್ದೀನಿ ಅಂತ ಒಂದು ವೀಡಿಯೋ ಆದರೂ ಇರುತ್ತೆ. ಒಂದು ಬಾಂಬ್ ಹಾಕೋಣ ಗೈಸ್. ಇಲ್ಲಿ ಬಂದರೆ ಮತ್ತೆ ನಾಲ್ಕು ಆಗ್ತಾರೆ. ಇನ್ನೂ ಇಬ್ಬರು ಇದ್ದಾರೆ, ಅವ್ರಿಬ್ರಿಗೆ ಹೊಡೆದ್ರೆ ಟೀಮ್ ವೈಪೌಟ್ ಆಗುತ್ತೆ ಅನ್ಕೋತೀನಿ. ಬನ್ರೋ ಬನ್ನಿ, ಜಲ್ದಿ ಬನ್ನಿ. ಎಲ್ಲಿ ಬರ್ತಾಯಿಲ್ಲ. ಒಂದು ನೇಡ್ ಹಾಕೋಣ ಗೈಸ್. ಅರೇ ಕಾಣಿಸ್ತಾನೆ ಇಲ್ಲ ಯಾರು. ಇಲ್ಲಿದ್ದಾನೆ ಗೈಸ್. ಅರೆ ರಿಕೋಯಿಲ್ ಆಗ್ತಿದೆ. ಇಬ್ರಿಗೆ ಹೊಡೆದ್ರೆ ಟೀಮ್ ವೈಪೌಟ್ ಆಗುತ್ತೆ. ಇವನು ಯಾಕೋ ತುಂಬ ಸ್ಪೀಡ್ ಹೊಂಟಿದ್ದಾನೆ. ನೀವು ಒಬ್ನಿಗೆ ಹೊಡೆದ್ವಿ. ಶಟ್ ಯಾರ್, Birthday ದಿನ ಕೂಡ ಬುಯ್ಯ ಆಗಿಲ್ಲ. ನೀವು ಲೈಕ್ ಆದರೂ ಮಾಡಿ ಗೈಸ್. ಬಾಯ್ ಬಾಯ್.